ಭಗವದ್ಭಕ್ತರೇ, ದರ್ಶನ ಸಂದರ್ಶನಕ್ಕೆ ಸ್ವಾಗತ. ನಾನು ಹರ್ಷವರ್ಧನ. ನಾವು ಇಂದು ದರ್ಶನ ಮಾಡ್ತಕ್ಕಂಥ ದೇವಸ್ಥಾನ ಬಂದು ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೆಬ್ಬಾಳ್. ಸೊ ನಾವೀಗ ಈ ಒಂದು ಹೆಬ್ಬಾಳ ಗ್ರಾಮದ ಮುಂಭಾಗದಲ್ಲಿ ಬಂದು ನಾವು ನಿಂತೇವೆ. ವಿಶೇಷವಾಗಿ ಈ ಒಂದು ಗ್ರಾಮಕ್ಕೆ ಹೆಬ್ಬಾಳ ಅಂತ ಹೆಸರು ಬರಲು ಕಾರಣವೇನು ಅಂತಂದ್ರೆ, ಈ ಒಂದು ಗ್ರಾಮದಲ್ಲಿ 10ನೇ ಶತಮಾನದಿಂದಲೂ ಜನ ವಾಸ ಮಾಡುತ್ತಿದ್ದರು. ವಿಶೇಷವಾಗಿ ಈ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥ ಜನರು ಮಾನವೀಯ ಮೌಲ್ಯಗಳುಳ್ಳ ಹಾಗೂ ದೈವ ಗುಣಗಳುಳ್ಳ ಆದರ್ಶಮಯ ಜೀವನವನ್ನು ಮಾಡುತ್ತಿದ್ದರು. ಸೊ ಆದ್ದರಿಂದ ಈ ಒಂದು ಗ್ರಾಮಕ್ಕೆ ಏನಂತಂದ್ರೆ ಹೆಬ್ಬಾಳ ಅಂತ ಹೆಸರು ಬಂತು. ಅಷ್ಟೇ ಅಲ್ಲ ಭಕ್ತರೇ, ಈಗ ಸಮೇತ ಈ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥ ಜನರು ಸಮೇತನು ಮಾನವೀಯ ಮೌಲ್ಯಗಳು, ದೈವ ಗುಣ ಭಕ್ತವಂತರಾಗಿ ಏನ್ ಮಾಡಿದ್ರು ಅಂತಂದ್ರೆ ತಮ್ಮ ಬಾಳು ಆದರ್ಶಮಯ ಮಾಡಿಕೊಳ್ಳೋದಷ್ಟೇ ಅಲ್ಲದ ಬೇರೆಯವರ ಬಾಳು ಏನಾಗಿದೆ ಅಂತಂದ್ರೆ ಆದರ್ಶಪ್ರಾಯರಾಗಿದ್ದಾರೆ. ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಂತಂದ್ರೆ ಈ ಊರಿಗೆ ಹಿರಿದಾದ ಬಾಳು ಹೆಬ್ಬಾಳ ಅಂತ ಹೇಳ್ಬಹುದು. ಈ ಒಂದು ಗ್ರಾಮವು ಭೌತಿಕ ಸಂಪತ್ತು, ಜನಸಂಪತ್ತಿನಿಂದ ಕೂಡಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸದಾ ಚಟುವಟಿಕೆಗಳಲ್ಲಿ ಒಂದು ಗ್ರಾಮ ಇದೆ. ಈ ಗ್ರಾಮದಿಂದ ಹಳೆಯ ಪಟ್ಟಣಗಳಾದ ಕೊಪ್ಪಳ, ಕಂಪ್ಲಿ, ಆನೆಗುಂದಿ, ವಿಜಯನಗರಿಗೆ ಎತ್ತು ಮತ್ತು ಕುದುರೆ ಗಾಡಿಗಳ ಮೂಲಕ ಸಾಮಾನುಗಳನ್ನು ಸಾರಿಗೆ ಮಾಡಲು ಸಾರಿಗೆ ಒಂದು ವ್ಯವಸ್ಥೆ ಏನಾಗಿತ್ತಂದ್ರೆ ಈ ಗ್ರಾಮದಲ್ಲಿ ಇತ್ತು. ಒಂದು ಅರ್ಥದಲ್ಲಿ ಹೇಳಬೇಕಂತಂದ್ರೆ ಮುಖ್ಯ ಪಟ್ಟಣ ಇರಬೇಕಾದಂತ ಎಲ್ಲಾ ವ್ಯವಸ್ಥೆಗಳು ಏನಾಗಿತ್ತಂದ್ರೆ ಈ ಒಂದು ಗ್ರಾಮದಲ್ಲಿ. ಈ ಒಂದು ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಸ್ಮಾರಕಗಳಾದಂತ ಸೋಮೇಶ್ವರ ದೇವಸ್ಥಾನ, ಕೋಟೆ ಆಂಜನೇಯ ಸ್ವಾಮಿ ಸ್ಥಾನ, ಪೇಟೆ ಭೀಮರಾಯನ ದೇವಸ್ಥಾನ, ಆಮೇಲೆ ಹೆಬ್ಬಾಳ ಕೋಟೆ ಹಾಗೂ ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ ಬೋಳೋಡಿ ಬಸವೇಶ್ವರ ಹಿರೇಮಠ ಸಂಸ್ಥಾನ ಹಾಗೂ ಇನ್ನಿತರ ದೇವಾಲಯಗಳ ದರ್ಶನವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಮಾಡೋಣ. ಭಗವದ್ಭಕ್ತರೇ, ಈ ಗ್ರಾಮದ ಮತ್ತೊಂದು ಪ್ರಾಚೀನ ಸ್ಥಾನವಾಗಿರ್ತಕ್ಕಂಥ ಹೆಬ್ಬಾಳ ಕೋಟೆಯನ್ನು ನೋಡಬಹುದು. ಇದು ಒಂದು ಸುಭದ್ರವಾದ ಏನಾಗಿದೆ ಅಂತಂದ್ರೆ ಹೆಬ್ಬಾಳ ಕೋಟೆ ಇದೆ. ಈ ಕೋಟೆಯನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಈ ಒಂದು ಗ್ರಾಮವು ಪ್ರಾಚೀನ ಕಾಲದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಮುಂದುವರೆದಿರತಕ್ಕಂಥದ್ದು ಏನಾಗ್ತದೆ ಈ ಕೋಟೆಯಿಂದ ನಮ್ಗೆ ಅರ್ಥ ಆಗ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಕೋಟೆ ಬಾಗಿಲು ನೋಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ ಇದು ಮುಖ್ಯ ಪಟ್ಟಣವಾಗಿರ್ಬೋದು ಅಂತ ಏನಾಗುತ್ತೆ ಅಂದ್ರೆ ಗೊತ್ತಾಗುತ್ತೆ ನಮಗೆ. ಈ ಒಂದು ಕೋಟೆ ಎದುರುಗಡೆ ಏನಿದೆ ಅಂತ ನಮ್ಗೊಂದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಇಲ್ಲಿ ಆಂಜನೇಯ ಸ್ವಾಮಿಯು ವೀರ ಹನುಮಂತನು ಸೈನಿಕರಿಗೆ ಸ್ಫೂರ್ತಿ ತುಂಬ ದೇವರೆಂದು ನಂಬಿದ್ದರಿಂದ ಸಹಜವಾಗಿ ಕೋಟೆ ಇರ್ತಕ್ಕಂಥ ಒಂದು ಸ್ಥಳಗಳಲ್ಲಿ ಏನ್ ಮಾಡಿರ್ತಾರೆ ಅಂತಂದ್ರೆ ಒಂದು ಮುಖ್ಯ ದ್ವಾರದ ಅಂತಂದ್ರೆ ಕೋಟೆ ಹೆಬ್ಬಾಗಿಲಿನ ಮುಂಭಾಗದಲ್ಲಿ ಅಂತಂದ್ರೆ ದಕ್ಷಿಣಾಭಿಮುಖವಾಗಿ ಏನಾಗಿದೆ ಅಂತಂದ್ರೆ ನಮಗಿಲ್ಲಿ ವೀರ ಹನುಮಾನ್ ಅಥವಾ ಏನಂತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಾಗಿದೆ. ಸೊ ಕೋಟೆ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಒಳಗಡೆ ಹೋಗಿ ಆ ಒಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ನಾವು Darshana Sandarshana ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಮಾಡೋಣ ಬನ್ನಿ. ಹೆಬ್ಬಾಳ ಕೋಟೆಯ ಮುಂಭಾಗದಲ್ಲಿರ್ತಕ್ಕಂಥ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಪ್ರಾಂಗಣದ ಒಳಗಡೆ ಏನ್ ಮಾಡಿವಿ ಅಂತಂದ್ರೆ ನಾವೀಗ ಬಂದಿದ್ದೇವೆ. ನಾವು ಈಗ ಒಂದು ವೀರ ಆಂಜನೇಯ ಅಥವಾ ಈ ಒಂದು ಹನುಮಂತನ ಒಂದು ದರ್ಶನವನ್ನು ನಾವೇನ್ ಮಾಡೋಣ ಅಂತಂದ್ರೆ ಈಗ ಮಾಡೋಣ. ನೀವು ನೋಡ್ಬೋದು ಇಲ್ಲಿ ಕಾಣ್ತಿರ್ತಕ್ಕಂಥದ್ದು ಏನಿದೆ ಅಂತಂದ್ರೆ ಶ್ರೀ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನ ಏನಾಗ್ತಿದೆ ಅಂತ ನಮ್ಗೆ ಇಲ್ಲಿ ಕಾಣ್ತಾ ಇದೆ. ತುಂಬಾ ಜಾಗೃತವಾಗಿರ್ತಕ್ಕಂತ ಒಂದು ಆಂಜನೇಯ ಸ್ವಾಮಿ ಏನಾಗಿದೆ ಅಂತ ನಮಗೆ ಕಾಣ್ತಾ ಇದೆ. ಇದು ಸಮೇತನು ಅಂದ್ರೆ ಪ್ರಾಚೀನವಾಗಿರ್ತಕ್ಕಂತ ಒಂದು ದೇವಸ್ಥಾನ. ನೀವಿಲ್ಲಿ ಆಂಜನೇಯ ಸ್ವಾಮಿಯನ್ನು ನೋಡಬಹುದು. ಎಷ್ಟು ಒಂದು ಅದ್ಭುತವಾದ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿ ಇದೆ. ಇದು ಒಟ್ಟು ಏನಾಗಿದೆ ಅಂತಂದ್ರೆ ಒಟ್ಟು 6 ಅಡಿ ಎತ್ತರದಲ್ಲಿ ಏನಿದೆ ಅಂತಂದ್ರೆ ಈ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿ ಇದೆ. ತುಂಬಾ ಜಾಗೃತವಾಗಿರ್ತಕ್ಕಂತ ಮತ್ತು ಪ್ರಭಾವ ಉಳ್ಳಂತ ಒಂದು ಶ್ರೀ ಆಂಜನೇಯ ಸ್ವಾಮಿಯ ಒಂದು ಮೂರ್ತಿ ನಮಗಿಲ್ಲಿ ಕಾಣ್ತಾ ಇದೆ. ಆಂಜನೇಯ ಸ್ವಾಮಿ ಮೂರ್ತಿ ಸಮೇತ ಅಥವಾ ದೇವಸ್ಥಾನ ತುಂಬಾ ಪ್ರಾಚೀನವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಆದ್ರೆ ಏನಾಗಿದೆ ಅಂತಂದ್ರೆ ಇದು ಕಾಲ ಕಾಲಕ್ಕೆ ಶಿಥಿಲಗೊಂಡಿದ್ದರಿಂದ ಆಯಾ ಕಾಲಕ್ಕನುಗುಣವಾಗಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಮೇತ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಒಂದು ನಿರ್ಮಾಣವನ್ನು ಏನಾಗಿದೆ ಅಂತಂದ್ರೆ ಮಾಡ್ತಾ ಬಂದಿದ್ದಾರೆ. ಈ ದೇವಸ್ಥಾನದ ಒಂದು ಎದುರುಗಡೆ ಏನಿದೆ ಅಂತ ನಮ್ಗೆ ಇಲ್ಲೊಂದು ಧ್ವಜಸ್ತಂಭ ಏನಾಗ್ತಾ ಇದೆ ಇಲ್ಲಿ ಕಾಣ್ತಾ ಇದೆ. ಇದು ಇತ್ತೀಚಿನ ದಿನಗಳಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಧ್ವಜಸ್ತಂಭ. ಸೊ ಹಿಂದಿನ ಕಾಲದಲ್ಲಿ ಮಾಡಿರ್ತಕ್ಕಂಥ ಧ್ವಜಸ್ತಂಭ ಏನಾಗಿದೆ ಅಂತಂದ್ರೆ ಶಿಥಿಲಗೊಂಡಿರೋದ್ರಿಂದ ಈ ಒಂದು ಧ್ವಜಸ್ತಂಭ ಹೊಸದಾಗಿ ಏನ್ ಮಾಡಿದಾರೆ ಅಂತಂದ್ರೆ ಈ ಒಂದು ಆಂಜನೇಯ ಸ್ವಾಮಿಯ ಮೂರ್ತಿಯ ಎದುರು ಭಾಗದಲ್ಲಿ ಏನ್ ಮಾಡಿದ್ದಾರೆ ಅಂತ ನಮ್ಗೆ ಇಲ್ಲಿ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿದ್ದಾರೆ. ಬರ್ರಿ. ಭಕ್ತರೇ, ಇಲ್ಲಿ ಮೇಲೆ ನೋಡಬಹುದು ನೀವು ಆಂಜನೇಯ ಸ್ವಾಮಿಯ ಒಂದು ಗೋಪುರ ಕಾಣಿಸ್ತಾ ಇದೆ. ಅಂದ್ರೆ ಪುರಾತನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಗೋಪುರ ಶಿಥಿಲಗೊಂಡಿದ್ದರಿಂದ ಇದು ಇತ್ತೀಚಿನ ದಿನಗಳಲ್ಲಿ ಭಕ್ತರು ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಗೋಪುರ. ಭಕ್ತರೇ, ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಹೂಗಾರ್ ವೆಂಕಟೇಶ್ ಅವರ ಸಂದರ್ಶನವನ್ನು ಮಾಡೋಣ. ವೆಂಕಟೇಶ್ ಅವರೇ, ಒಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಕೋಟೆ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಅರ್ಚಕತ್ವ ಮಾಡ್ತಕ್ಕಂಥ ಭಾಗ್ಯ ನಿಮಗೆ ಸಿಕ್ಕಿದೆ.
ಹೇಳ್ರಿ.
ಸೊ ಇದು ಈ ಒಂದು ದೇವಸ್ಥಾನದ ವಿಶೇಷತೆ ಏನಿದೆ?
ಈ ದೇವರ ವಿಶೇಷ ಅಂದ್ರೆ ಮೊದಲು ಓಂ ಪೂರ್ತಕ ನಮ್ಮ ಅಪ್ಪನ ತಲೆ, ಯಜಮಾನ್ರ ತಲೆಯಿಂದ ಬಂದಂತ ಇದು ದೇವಸ್ಥಾನದ ಪೂಜೆ. ಅವಾಗಿನಿಂದ ನಾವು ಬಿಡ್ತಾ ಇಲ್ಲ, ಅವಾಗಲಿಂದ ನಾವು ಪೂಜೆ ಮಾಡ್ಕೊಂತ ಬರ್ತಾ ಇದೀವಿ. ಈ ಕೋಟೆ ಏನ ಐತಲ್ರಿ ಹೆಬ್ಬಾಳು, ಆ ಕೋಟೆ ನಾಲ್ಕು ಮೂಲಿಗೆ ನಾಲ್ಕು ದೇವ್ರುಗಳು ಅದಾವ್ರಿ.
ನಿಜ.
ನಾಲ್ಕು ಮೂಲಿಗೆ ನಾಲ್ಕು ದೇವರು. ಆ ಕೋಟೆ ಅದು, ಆ ಕೋಟೆ ಬಾಗಿಲು ಒಂದೇ. ಆ ಬಾಗಿಲಿಂದ ಬರಬೇಕು, ಆ ಬಾಗಿಲಿಂದ ಹೋಗಬೇಕು. ಆ ಬಾಗಿಲಿಂದ ಬಂದು ಇಲ್ಲಿ ಮೂಲವಾದ ಹಿಂದಿನ ಕಾಲದ್ದು ಒಂದು ಕಪ್ಪಲಿ ಬಾವಿ ಅಂತ ಐತ್ರಿ. ಅದ ಬಾವಿ ನೀರು ಉಪಯೋಗ ಮಾಡ್ತಿದ್ರು.
ಇಡೀ ಗ್ರಾಮದ ಜನರು.
ಇಡೀ ಗ್ರಾಮದ ಜನರೆಲ್ಲ ಆ ನೀರು ಉಪಯೋಗ ಮಾಡ್ತಿದ್ರು. ಅದ್ರ ಪಕ್ಕದಲ್ಲಿ ಒಂದು ಸೋಮೇಶ್ವರ ದೇವಸ್ಥಾನ ಹಿಂದಿನ ಕಾಲದ್ದು, ಅದರಲ್ಲಿ ಒಂದು ಬಾವಿ ಇತ್ತು. ಆ ಬಾವಿ ನೀರು ಆ ಸೋಮೇಶ್ವರ ಪೂಜೆಗೆ ಯೂಸ್ ಮಾಡ್ತಿದ್ರು ಏನ್ರಿ. ಅಷ್ಟೆಲ್ಲ ಹಿಂದಿನ ಕಾಲದಿಂದ ಬಂದಂತ ಇದು ಮೂಲ ದೇವರು. ಆ ದೇವ್ರಲಿಂದ ನಾವು ಪೂಜೆ ಮಾಡ್ಕೊಂಡು ಇಲ್ಲಿವರೆಗೆ ಹಂಗ ಸಾಗಿಸ್ತಾ ಇದೀವಿ.
ಭಕ್ತರೇ, ವಂಶ ಪಾರಂಪರ್ಯವಾಗಿ ಈ ಒಂದು ಅರ್ಚಕರಿಗೆ ಈ ಒಂದು ದೇವಸ್ಥಾನದ ಪೂಜೆ ಒಂದು ಅವಕಾಶವನ್ನು ಸಿಕ್ಕಿದೆ ಅಂತ ದೇವಸ್ಥಾನ ಹೇಳ್ತಿದ್ದಾರೆ. ಸೊ ವಿಶೇಷವಾಗಿ ನಿತ್ಯ ಈ ಒಂದು ದೇವಸ್ಥಾನದಲ್ಲಿ ಯಾವ ಪೂಜೆಗಳು ನಡೀತಾ ಇದೆ?
ಅಭಿಷೇಕ ನಡಿತಾವ್ರಿ, ಎಲ್ಲಿ ಪೂಜೆ ನಡಿತಾವ.
ದಿನ ಅಂದ್ರೆ ದಿನ ಪೂಜೆ
ದಿನ ಡೈಲಿ ಮಾಮೂಲು ಪೂಜೆ ರೀ. ಡೈಲಿ ಡೈಲಿ.
ನಿತ್ಯ ಪೂಜೆ ಮಾಡ್ತಾ ಇದ್ದಾರೆ. ಆಮೇಲೆ ವಾರದಲ್ಲಿ ವಿಶೇಷ ಯಾವ ಪೂಜೆಗಳಾಗುತ್ತಾರೆ ಇಲ್ಲಿ? ಯಾವ ದಿನದಲ್ಲಿ?
ವಾರದಲ್ಲಿ ಏನಿಲ್ಲ, ಅಮಾಸಿ ಹುಣ್ಣಿಗೆ ಎಲಿ ಪೂಜೆ, ಅಭಿಷೇಕ ಅವೆಲ್ಲ ನಡಿತಾವ.
ಅಂದ್ರೆ ವಿಶೇಷವಾಗಿ ಶನಿವಾರ ದಿನ ಒಂದು ಆಂಜನೇಯ ಸ್ವಾಮಿ ವಾರ ಆಗಿರೋದ್ರಿಂದ ಅವತ್ತೊಂದು ಭಕ್ತರು ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ದೇವಸ್ಥಾನಕ್ಕೆ ಬಂದು ದರ್ಶನವನ್ನ ಮಾಡ್ತಾ ಇದ್ದಾರೆ, ಬರ್ತಾರೆ.
ಮಾಡಿಸ್ತಾರ ಬರ್ತಾರ, ಭಕ್ತರು ಬರ್ತಾರ.
ಆಮೇಲೆ ತಿಂಗಳಲ್ಲಿ ಆಗ್ತಕ್ಕಂಥ ವಿಶೇಷ ಒಂದು ಪೂಜಾ ಏನು ಈಗ ದೇವಸ್ಥಾನದಲ್ಲಿ?
ಅದೇ ರೀ, ಮತ್ತೆ ಹೇಳ್ತೀನಲ್ಲ, ಅಭಿಷೇಕ ಮಾಡಿಸ್ತಾರ, ಎಲ್ಚಟ್ಟಿ ಪೂಜೆ ಮಾಡಿಸ್ತಾರ, ಅವ್ರವ್ರ ಬೇಡಿಕೆ ಲೆಕ್ಕಕ್ಕೆ ಮೇಲೆ ಮಾಡಿಸ್ತಾ ಇದಾರೆ.
ಆಮೇಲೆ ವರ್ಷದಲ್ಲಿ ಆಗ್ತಕ್ಕಂಥ ವಿಶೇಷ ಪೂಜೆಗಳೇನ್ರಿ?
ವರ್ಷದಲ್ಲಿ ಲೆಕ್ಕ ವಿಶೇಷ ಅಂದ್ರೆ
ಅಂದ್ರೆ ಏನಾದ್ರೂ ಜಾತ್ರೆ ಆಗಿರ್ಬೋದು ಅಥವಾ ಶ್ರಾವಣ ಮಾಸದಲ್ಲಿ ವಿಶೇಷ ಕಾರ್ಯಕ್ರಮಗಳು, ಕಾರ್ತಿಕ ಮಾಸದಲ್ಲಿ ಆಗಿರ್ಬೋದು,
ಶ್ರಾವಣ ಮಾಸದಲ್ಲಿ ಗಂಗೆ ಸ್ಥಳಕ್ಕೆ ಹೋಗಿ ಬರ್ತಾರೆ.
ಗಂಗೆ ಸ್ಥಳಕ್ಕೆ ಹೋಗೋದು ಶ್ರಾವಣ ಮಾಸದಲ್ಲಿ
ಎಲ್ಲ ದೇವ್ರುಗಳನ್ನ ಎಲ್ಲ ಕರ್ಕೊಂಡು ಗಂಗೆ ಸ್ಥಳಕ್ಕೆ ಹೋಗಿ ಗಂಗೆ ಪೂಜೆ ಮಾಡ್ಕೊಂಬಂದು ಆ ದೇವ್ರುಗಳನ್ನ ಗಂಗೆ ಪೂಜೆಲಿಂದ ಮುಖ ತೊಳೆದು ಪೂಜೆ ಮಾಡ್ತಾರೆ.
ಅಭಿಷೇಕವನ್ನು, ದೇವರ ಅಭಿಷೇಕವನ್ನು ಮಾಡ್ತಾರೆ.
ಅವಶ್ಯಕ.
ಈಗ ಈ ಒಂದು ದೇವಸ್ಥಾನದಲ್ಲಿ ಈ ಆಂಜನೇಯ ಸ್ವಾಮಿ ಏನಾದರೂ ಜಾತ್ರೆ ಮಹೋತ್ಸವ ಏನೋ ನಡೀತಾ ಇದೆ ಗ್ರಾಮದಲ್ಲಿ?
ಇನ್ನ ಮಾಡಿಲ್ರಿ, ಇನ್ನ ಹೇಳ್ರಿ, ಇಲ್ಲ ಇಲ್ಲ.
ಇನ್ನು ಯಾವುದೇ ರೀತಿಯಿಂದ ಜಾಸ್ತಿಯನ್ನು ಮಾಡ್ತಾ ಇಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೆದಿದೆ.
ಹೌದು.
ಅಂದ್ರೆ ಪುರಾತನದಲ್ಲಿ ದೇವಸ್ಥಾನ ಇರ್ತಕ್ಕಂಥ ಒಂದು ಸ್ಥಿತಿನೇ ಬೇರೆ. ಈಗ ಏನಾಗಿದೆ ಅಂತಂದ್ರೆ ಭಕ್ತರ ಒಂದು ಬೇಡಿಕೆ ಮೇರೆಗೆ ಏನಾಗಿದೆ ಅಥವಾ ಭಕ್ತರ ಒಂದು ಭಕ್ತಿಯ ಮೇರೆಗೆ ಏನಾಗಿದೆ ಅಂತಂದ್ರೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗಿದೆ.
ಹೌದು. ಬೇಡಿಕೆ ಮೇಲೆ. ಹೌದೌದು ಹೌದು.
ತುಂಬಾ ಧನ್ಯವಾದಗಳು
ಧನ್ಯವಾದಗಳು ಸರ್.
ಭಕ್ತರು. ಈ ದೇವಸ್ಥಾನಕ್ಕೆ ಒಬ್ಬ ಭಕ್ತರು ದರ್ಶನಕ್ಕಾಗಿ ಬಂದರೆ ಆ ಒಂದು ಭಕ್ತರ ಸಂದರ್ಶನವನ್ನು ನಾವು ಮಾಡೋಣ. ತಮ್ಮ ಹೆಸರು?
ಶ್ರೀನಿವಾಸ್.
ಯಾವ ಊರ್ರಿ?
ಇದೇ ಊರು ಹೆಬ್ಬಾಳ.
ಇದೇ ಊರು. ಸೊ ಈ ಒಂದು ದೇವಸ್ಥಾನಕ್ಕೆ ನೀವು ಯಾವಾಗ ಎಷ್ಟು ದಿನದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾವು ಚಿಕ್ಕಂದರಿಂದ ಬರ್ತಾ ಇದೀವಿ, ನಮ್ಮ ತಂದೆರ ಕಾಲದನ ಹಂಗೆ ಐತ್ರಿ.
ಏನ್ ಅಂದ್ರೆ ಈ ದೇವಸ್ಥಾನಕ್ಕೆ ಒಳಗಡೆ ಬಂದ ತಕ್ಷಣ ದೇವರ ದರ್ಶನ ಅನ್ಸ್ತಕ್ಕಂಥ ನಿಮ್ಗೆ ಅನುಭವ ಏನಾಗ್ತಾ ಇದ್ದಾರೆ?
ಶಾಂತಿ ಶಾಂತಿ ಅನಸ್ತೈತಿ, ಚೆನ್ನಾಗೈತ್ರಿ. ಬರ್ತೇವೆ ಶನಿವಾರ.
ಆಂಜನೇಯನ ಪೂಜೆ ಮಾಡಿಸ್ತೀವಿ.
ಅಂದ್ರೆ ಈ ಒಂದು ಆದರ್ಶಪ್ರಾಯವಾದ ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥದ್ದೇ ನಿಮ್ಮೆಲ್ಲರ ಒಂದು ಪುಣ್ಯ ಕೆಲಸ. ಅಂದ್ರೆ ಈ ಊರಿನ ಹೆಸರೇ ಹೆಂಗಿದೆ, ಹೆಬ್ಬಾಳು ಅಂತಂದ್ರೆ ಹಿರಿದಾದ ಬಾಳು ಅಂತೇಳಿ. ಸೊ ಈ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥ ಜನರ ಸಮೇತ ತುಂಬಾ ಸುಶಿಕ್ಷಿತರು, ಆಮೇಲೆ ಭಕ್ತಿವಂತರು, ದೈವವಂತರಾಗಿದ್ದಾರೆ.
ಹೌದು.
ಈ ಒಂದು ಗ್ರಾಮದಲ್ಲಿ ನೀವಿರೋದು ನಿಮ್ಮ ಪುಣ್ಯ. ಆಗ ಈ ಗ್ರಾಮಕ್ಕೆ ಬಂದು ನಾನು ಇಲ್ಲಿ ಈ ಒಂದು Darshana Sandarshana ಮೂಲಕ ನಿಮ್ಮೆಲ್ಲರಿಗೂ ದರ್ಶನ ಭಾಗ್ಯ ಕೊಡ್ತಕ್ಕಂಥದ್ದು ಇದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಏನ್ ಮಾಡ್ತೀನಿ ನಾನು ಹೇಳ್ಕೊಂತ ಇದ್ದೀನಿ. ಈಗ ನಾವು ಈ ದೇವಸ್ಥಾನಕ್ಕೆ ದರ್ಶನಕ್ಕಾಗಿ ಬಂದಿರತಕ್ಕಂತ ಮತ್ತೊಬ್ಬ ಭಕ್ತರು ಏನಾಗಿದ್ದಾರೆ ಅಂದ್ರೆ ಇಲ್ಲಿದ್ದಾರೆ. ತಮ್ಮ ಹೆಸರು?
ನನ್ನ ಹೆಸರು ಭಾರತಿ ರೀ.
ಯಾವ ಊರಮ್ಮ ನಿಮ್ದು?
ನಮ್ದು ಇದೇ ಊರ.
ಇದೇ ಊರಮ್ಮ.
ಹ್ಞೂ.
ಸೊ ನೀವು ಎಷ್ಟು ದಿನಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾವು ಸಣ್ಣವರಿರುವಾಗ್ಲೇ ಇಲ್ಲಿಂದ ಬರ್ತಿದ್ವಿ. ಭಕ್ತರೆಲ್ಲ ಇಲ್ಲೇ ಬಂದು ನಮಸ್ಕಾರ ಮಾಡ್ಕೊಂಡು ಆಮೇಲೆ ಶನಿವಾರಕ್ಕೊಮ್ಮೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ. ಎಲ್ಲಿ ಪೂಜೆ ಮಾಡಿಸ್ತೀವಿ, ಆಮೇಲೆ ಅಭಿಷೇಕ ಅದೆಲ್ಲ ಮಾಡಿಸ್ತೀವಿ.
ಏನ್ ಅನಿಸ್ತಿದೆ ನಮಗೆ ದೇವರ ದರ್ಶನ ತಗೊಂಡ ತಕ್ಷಣ ನಿಮಗೆ ಅನಿಸ್ತಾ ಇದೆ ಅಂದ್ರೆ?
ನಮಗ್ ಸರಿಯಾಗಿ ಅನಿಸೈತಿ. ನಾವು ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡ್ತೀವಿ.
ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಒಳ್ಳೇದಾಗಿದೆ.
ಒಳ್ಳೇದಾಗೈತ್ರಿ ನಮ್ಗೆ.
ಸೊ ನೀವಷ್ಟೇ ಬರ್ತಿದ್ರ ಅಥವಾ ನಿಮ್ಮ ಕುಟುಂಬ ವರ್ಗದವರೆಲ್ಲ ಬಂದು ಈ ದೇವಸ್ಥಾನದಲ್ಲಿ ಎಲ್ಲರೂ ಬರ್ತಾರೆ?
ಇಲ್ಲ, ಎಲ್ಲರೂ ಬರ್ತಾರ್ರಿ ಇಲ್ಲಿ.
ಬಟ್ ಈ ದೇವಸ್ಥಾನಕ್ಕೆ ಬಂದ್ರೆ ನಿಮಗೆ ಏನಾಗ್ತದೆ, ಒಂದು ಶಾಂತಿ ಐತೆ ಮತ್ತೆ ಒಳ್ಳೇದೇನಾಗುತ್ತೆ ಇದೆ,
ಒಳ್ಳೆ ಶಾಂತಿ ಐತಿ ಮತ್ತು ಒಳ್ಳೇದು ಆಗೈತ್ರಿ ನಮ್ಗೆ.
ಒಳ್ಳೇದಾಗಿದೆ. ತುಂಬಾ ಹೃದಯ ಧನ್ಯವಾದ. ಈ ದೇವಸ್ಥಾನಕ್ಕೆ ಬಂದಂತ ಮತ್ತೊಬ್ಬ ಭಕ್ತರ ಒಂದು ಸಂದರ್ಶನವನ್ನು ನಾವೀಗ ಮಾಡೋಣ. ತಮ್ಮ ಹೆಸರು?
ಸರ್ ನಮಸ್ತೆ, ನಮ್ಮ ಹೆಸರು ವೀರೇಶ್ ಅಂತ ಹೇಳಿ ಸರ್.
ನಮಸ್ಕಾರ.
ಇದೇ ಗ್ರಾಮದವನು.
ಓಕೆ.
ಸುಮಾರು ಜನ 10ನೇ ಶತಮಾನದಲ್ಲಿ ಇದು ನಿರ್ಮಾಣಗೊಂಡಿದ್ದು ಕೂಡ ನಮಗೂ ಕೂಡ ಆಲ್ರೆಡಿ ಕೂಡ ಓದಿದ್ವಿ ಸರ್. ಇದು ನಮ್ಮ ಭಕ್ತರು ಕೂಡ ಹಲವಷ್ಟು ಶನಿವಾರ ಶನಿವಾರ ಬಹಳಷ್ಟು ಭಕ್ತರು ಬರ್ತಾರೆ. ಯಾಕಂದ್ರೆ ತಮ್ಮಂತ ಬೇಡಿಕೆಗಳನ್ನ ಆ ಆಂಜನೇಯ ನಮ್ಮ ಬೇಡಿಕೆ ಏನ್ ಹಿಡಿತೀವೋ ಆ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಕರ್ತವ್ಯ ಕೂಡ ಬಾಲಾಂಜನ ಮಾಡ್ತಾ ಇದ್ದಾರೆ. ಬಹಳಷ್ಟು ಸಂಖ್ಯೆಯ ಭಕ್ತರು ಕೂಡ ನಮ್ಮ ಈ ಆಂಜನೇಯ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅವರ ಕೋರಿಕೆಗಳನ್ನ ಈಡೇರಿಸ್ತಕ್ಕಂಥ ಒಂದು ಶಕ್ತಿ ಕೂಡ ಈ ಆಂಜನೇಯಗೆ ಇದೆ ಅಂತ ಹೇಳಿ ನಮ್ದು ಆ ಒಂದು ವಾಡಿಕೆ ಕೂಡ ಇದೆ ಸರ್. ಆ ಭಕ್ತಿ ಕೂಡ ನಮ್ಮಲ್ಲಿದೆ. ಆ ಕೇಳ್ಕೊಂಡಂತ ಎಲ್ಲಾ ಅನಿಸಿಕೆಗಳನ್ನ ಈಡೇರಿಸ್ತಕ್ಕಂಥ ಆ ಶಕ್ತಿ ನಮ್ಮ ಆಂಜನೇಯಗಿದೆ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ ಸರ್.
ಅದು ಈ ಒಂದು ದೇವಾಲಯದ ಜೀರ್ಣೋದ್ಧಾರ ಮಾಡಕ್ಕೆ ಮುಖ್ಯ ಕಾರಣಕರ್ತರು ಯಾರು? ಅಂದ್ರೆ ಯಾಕೆ ಇದ್ರ ಜೀರ್ಣೋದ್ಧಾರ ಮಾಡ್ಬೇಕಂದ್ರೆ ಇದರ ಉಸ್ತುವಾರಿ ವಹಿಸಿದವರು ಯಾರು? ತಾವೆಲ್ಲ ಗ್ರಾಮದವ್ರು ಸೇರಿ ಮಾಡಿರೋದಾ ಅಥವಾ ಯಾರಾದ್ರೂ ಭಕ್ತರು ಕೊಟ್ಟಿರ್ತಕ್ಕಂಥದ್ದು ಅಥವಾ ಒಂದು ಸರ್ಕಾರದಿಂದ ಆಗಿರ್ತಕ್ಕಂಥ ಜೀರ್ಣೋದ್ಧಾರ ಕಾರ್ಯಕ್ರಮನ ಇದು?
ಹೌದು ಸರ್, ಹೌದು ಹೌದು ಹೌದು. ಇಲ್ಲ ಸರ್, ಇಲ್ಲಿ ನಮ್ಮೂರಲ್ಲಿ ಒಂದು ಕಮಿಟಿ ಇದೆ ಸರ್. ಆ ಕಮಿಟಿ ಎಲ್ಲ ದೊಡ್ಡವರು ಅವರೊಂದು ಸಮ್ಮುಖದಲ್ಲಿ ಕೂತ್ಕೊಂಡು ಇದನ್ನ ನಾವು ಮತ್ತೆ ಮೇಲೆ ಕೇಳ್ಬೇಕು. ನಮ್ಮೂರಲ್ಲಿ ಏನೋ ಸಮಸ್ಯೆಗಳು ಬೇಡಿಕೆಗಳನ್ನ ಇಟ್ಟಾಗ ಆ ಬೇಡಿಕೆಗಳ ಪ್ರತಿಸ್ಪಂದಿಸ್ತಕ್ಕಂಥ ಬಾಲಂಜ ನಮಗೆಲ್ಲ ಮಾಡಿದಾನೆ. ನಮ್ಮ ಊರಿನ ಎಲ್ಲ ಒಂದು ಏಳಿಗೆಗೆ ಶ್ರಮಿಸ್ತಕ್ಕಂಥ ದೇವರು ನಮ್ಗೆ ಇದಾರೆ ಸರ್. ಹಂಗಾಗಿ ಎಲ್ಲರೂ ಕೂತ್ಕೊಂಡು ನಮ್ಮೂರಿನ ದೊಡ್ಡವರು ಮತ್ತೆಲ್ಲ ಒಂದು ಯುವಕರೆಲ್ಲ ಕೂಡ್ಕೊಂಡು ನಮ್ಮೂರಿನ ಒಂದು ಆಂಜನೇಯವನ್ನ ಜೀರ್ಣೋದ್ಧಾರ ಮಾಡ್ಬೇಕು. ಅವರು ಆ ಒಂದು ದೇವಸ್ಥಾನ ಉದ್ಧಾರಣ ಮಾಡಿದಾಗ ನಮ್ಮ ಒಂದು ಬೇಡಿಕೆಗಳು ಇಟ್ಟಾಗ ನಮಗೆಲ್ಲ ಸುಖ ಸಂತೋಷ ಶಾಂತಿ ಸಮೃದ್ಧಿ ನೆಲೆಸಿದೆ ಸರ್. ಆ ಉದ್ದೇಶಕ್ಕೆ ನಮಗೆ ಇವತ್ತು ಹರ್ಷವರ್ಧನ್ ಸರ್ ಅಂತೇಳಿ ಬಂದಿದ್ದಾರೆ.
ನಮಸ್ತೆ.
ಇವರು ನಾರಾಯಣ ಸ್ವಾಮಿ IT ಕಾಲೇಜಲ್ಲಿ ಪ್ರಾಂಶುಪಾಲಾಗಿ ಸೇವೆಯನ್ನು ಸಲ್ಲಿಸಿದ್ರೆ ಅವರು ಪ್ರಾಚಾರ್ಯರ ಜೊತೆಗೆ ಇವತ್ತು ಶೈಕ್ಷಣಿಕ ಪುರಾತನ ಕಾಲದ ಎಲ್ಲಾ ದೇವರುಗಳ ಬಗ್ಗೆ ಮಾಹಿತಿ ತಗೊಂಡು ಅದನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಸರ್. ತುಂಬಾ thanks ನಮ್ಮೂರಿಗೆ ಬಂದಿದ್ದಾರೆ. ನಿಜವಾಗ್ಲೂ ನಮ್ಮೂರಿನ ಸೋಮೇಶ್ವರ ದೇವಸ್ಥಾನ ಕೂಡ ತಾವು ವೀಕ್ಷಣೆ ಮಾಡಿದ್ರ. ನಮ್ಮೂರಿನ ಶ್ರೀ ಬೋಳೋಡ್ ಬಸವೇಶ್ವರ ಮಠದ ವೀಕ್ಷಣೆ ಪುರಾತನ ಕಾಲದಿಂದ ಬಹಳಷ್ಟು ಮಾಹಿತಿಯನ್ನು ನೀವು ತಕ್ಕೊಂಡಿದ್ದಾರೆ ಸರ್. ದಯವಿಟ್ಟು ತುಂಬಾ ಧನ್ಯವಾದಗಳು. ಇಂಪಾರ್ಟೆಂಟ್ ಮಾಹಿತಿಯನ್ನ ನೀಡಿದ್ದಾರೆ. ಇದನ್ನ ಬೆಳಕಿಗೆ ಆಲ್ರೆಡಿ ಬಂದಿದೆ ಸರ್. ಇದನ್ನ ನೀವು ಕೂಡ ಅತಿ ಮಟ್ಟದಲ್ಲಿ ಸ್ವಲ್ಪ ಬೆಳಕಿಗೆ ತರ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ ಅಂತೇಳಿ ನಮ್ಗೆ ಅನ್ಕೊಂಡಿದ್ದೀನಿ. ಮುಂದಿನ ದಿನಮಾನಗಳು ಕೂಡ ಇದ್ರದ ಎಲ್ಲ ಮಾಹಿತಿಗಳು ನಮ್ಗೆ ಲಭಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ಸರ್. ಇವತ್ತು ನಮ್ಮೂರಿಗೆ ಹರ್ಷವರ್ಧನ್ ಸರ್ ಬಂದಿದ್ದಾರೆ. ಅವ್ರದ್ದು Darshana ಮತ್ತು Sandarshana ಎನ್ನುವಂತ ಯೂಟ್ಯೂಬ್ ಅನ್ನ ಚಾನೆಲ್ ಕೂಡ ಇದೆ ಅಂತೆ ಸರ್. ಖಂಡಿತವಾಗಿ ಆ ಯೂಟ್ಯೂಬ್ ಚಾನೆಲ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತುವ ಮುಖಾಂತರ ಅವರೊಂದು ಯೂಟ್ಯೂಬ್ ಚಾನೆಲ್ ಎಲ್ಲರಿಗೂ ಜಾಗೃತವಹಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಈ ದಿನಗಳಿಗೆ ಬಂದು ನಾವು ಈ ದೇವಸ್ಥಾನ ವಿಡಿಯೋ ಮಾಡೋಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ಇದೆ. ನಾನು ನಿಮ್ಮೆಲ್ಲರಿಗೂ ಇನ್ಕ್ಲೂಡಿಂಗ್ ನಮ್ಮ ಸಹಪಾಠಿ ಆಗಿರ್ತಕ್ಕಂಥ ಕ್ಯಾಮ್ರಾ ಹಿಂದ್ಗಡೆ ಇದ್ದಾರೆ ಅವರು, ಶಾಂತ್ ಕುಮಾರ್ ಅಂತ.
Yes sir,
ಅವರು ನಮ್ಮ ಶಿಕ್ಷಕರು, ಶೈಕ್ಷಣಿಕವಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾರೆ.
yes sir.
ಅವರೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.